ಇವತ್ತಿನ ಸಂಚಿಕೆಯಲ್ಲಿ ನಾವು hair care ಬಗ್ಗೆ ಮಾತಾಡ್ತಾ ಹೋಗೋಣ. ಈಗಿನ ಕಾಲದಲ್ಲಿ ಡ್ಯೂ ಟು ಸ್ಟ್ರೆಸ್ ಇರ್ಬೋದು, ಅಥವಾ ಹೆಲ್ಮೆಟ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಇರ್ಬೋದು, ಅಥವಾ ಈ ಒಂದು ಡ್ಯಾಂಡ್ರಫ್ ಸಮಸ್ಯೆಯಿಂದ ಇರ್ಬೋದು, ಅಥವಾ ಫ್ಲೇಕಿ ಡ್ಯಾಂಡ್ರಫ್ ಅಥವಾ ಆಯಿಲಿ ಡ್ಯಾಂಡ್ರಫ್ ಅಥವಾ ಡ್ರೈ ಡ್ಯಾಂಡ್ರಫ್, ಈ ಥರ ನಾನಾ ಸಮಸ್ಯೆಗಳಿಂದ ಮತ್ತು ಹೇರ್ ಥಿನ್ನಿಂಗ್ ಸ್ಟಾರ್ಟ್ ಆಗಿದೆ, ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ, ಬಾಲ್ಡ್ ಪ್ಯಾಚಸ್ ಸ್ಟಾರ್ಟ್ ಆಗಿದೆ. ಸೊ ಇದಕ್ಕೆಲ್ಲ ಹೋಮ್ ರೆಮಿಡೀಸ್ ಏನಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಒಳಗಡೆಯಿಂದ ಅಂದರೆ ಇಂಟೇಕ್ ಹೇಗೆ ತಗೋಬೇಕು, ಮಾರ್ನಿಂಗ್ ರೊಟೀನ್ ಹೇಗಿರಬೇಕು hair care ಬಗ್ಗೆ ಅಂತ ಹೇಳ್ತಾ ಹೋಗ್ತೀನಿ. ಮಾರ್ನಿಂಗ್ ನಾವು ಎದ್ದ ತಕ್ಷಣ ಒಂದು ಸ್ಪೂನ್ ಜೇನುತುಪ್ಪಕ್ಕೆ ಕರಿ ಜೀರಿಗೆ ಅಥವಾ ಒಂದು ನಾವೇನು ಹೇಳ್ತೀವಿ ಕಲೋಂಜಿ ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ಪೂನಲ್ಲಿ ಖಾಲಿ ಹೊಟ್ಟೆಲಿ ತಗೋಬೇಕು. ಮತ್ತು ಈ ಆಮ್ಲ ಜ್ಯೂಸ್ ಅಂತ ಏನು ಹೇಳ್ತೀವಿ, ಇದು ನಮ್ಮ ಹೇರ್ ಕೇರ್ಗೆ ಮತ್ತು ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದು ಪಾರ್ಟ್ ಆಫ್ ಆಮ್ಲ ಜ್ಯೂಸ್ಗೆ ಶುಂಠಿ ಮತ್ತು ಸ್ವಲ್ಪ ಕಾಲಿ ಮಿರ್ಚ್ ಅಂತ ನಾವೇನು ಹೇಳ್ತೀವಿ, ಕಪ್ಪು ಮೆಣಸಿನ ಪುಡಿ, ಇದಿಷ್ಟನ್ನು ನಾವು ಸಮ ಪ್ರಮಾಣದಲ್ಲಿ ಮಾಡಿ ಮತ್ತು ಇದಕ್ಕೆ ಕರಿಬೇವಿನ ಸೊಪ್ಪಿನ ರಸ, ಇದಿಷ್ಟನ್ನು ಮಿಕ್ಸ್ ಮಾಡಿ ಡೈಲಿ ಸಮ ಪ್ರಮಾಣದಲ್ಲಿ ತಗೊಳ್ತಾ ಬಂದರೆ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಮತ್ತು ಹೇರ್ ಥಿನ್ನಿಂಗ್ ಕೂಡ ಸ್ಟಾಪ್ ಆಗುತ್ತೆ, ಮತ್ತು ಕೂದಲು ದಟ್ಟವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ಡೈಲಿ ಪ್ರತಿನಿತ್ಯದಲ್ಲಿ ನಾವು ಏನು ಮಾಡ್ತಾ ಹೋಗ್ಬೋದು ಈ ಹೇರ್ ಕೇರ್ಗೆ ಅಂತ ನಾವು ನೋಡ್ತಾ ಹೋಗೋಣ. ಸೊ ಇವಾಗಿನ ಮೇಯ್ನ್ ಪ್ರಾಬ್ಲಮ್ ಅಂದರೆ ಹೇರ್ ಥಿನ್ನಿಂಗ್. ಎಲ್ರಿಗೂ ಅವ್ರಿಗೆ ಅನಿಸ್ತಾ ಬರುತ್ತೆ, ನನ್ನ ಹೇರ್ ಯಾಕೋ ಬರ್ತಾ ಬರ್ತಾ ತುಂಬ ತಿನ್ ಆಗ್ತಾ ಇದೆ, ಮೊದಲೆಲ್ಲ ದಟ್ಟವಾಗಿತ್ತು, ಉದ್ದವಾಗಿತ್ತು, ಇವಾಗ ನನ್ನ ಕೂದಲು ತುಂಬ ಥಿನ್ನಿಂಗ್ ಆಗಿದೆ, ಯಾಕೋ ಕೂದಲೇ ಬೆಳೀತಾ ಇಲ್ಲ, ನಿಂತೋಗಿದೆ ಅಂತ ಅನಿಸ್ತಾ ಇರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಫ್ಲ್ಯಾಕ್ಸೀಡ್. ಫ್ಲ್ಯಾಕ್ಸೀಡ್ ಅನ್ನೋದು ನಮ್ಮ ಸ್ಕಿನ್ಗೆ ಮತ್ತು ಹೇರ್ಗೆ ಹೇಳಿ ಮಾಡಿಸಿದ ಒಂದು ವರದಾನ ಅಂತಲೇ ಹೇಳ್ಬೋದು. ಸೊ ನಾವು ದಿನನಿತ್ಯ ಫ್ಲ್ಯಾಕ್ಸೀಡ್ನ ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ತಾ ಬರಬೇಕು. ಫ್ಲ್ಯಾಕ್ಸೀಡ್ನ ಸ್ವಲ್ಪ ಬಿಸಿಲಿಗಿಟ್ಟು ಅಥವಾ ಬೆಚ್ಚಗೆ ಹುರಿದು ಅದನ್ನು ಪುಡಿ ಮಾಡಿ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಆ ಸ್ಟೋರ್ ಮಾಡಿದಂಥ ಫ್ಲ್ಯಾಕ್ಸೀಡ್ನ ಮಜ್ಜಿಗೆಲಿ ಅಥವಾ ನಾವು ಒಂದು ಬಿಸಿಗೆ ಬಿಸಿ ಇರೋ ನೀರಿಗೆ ಹಾಕ್ಕೊಂಡು ನಾವು ಕುಡಿತಾ ಬಂದರೆ ಫ್ಲ್ಯಾಕ್ಸೀಡ್ನ ತಗೊಳ್ಳೋದ್ರಿಂದ ಸ್ಕಿನ್ ಮತ್ತು ಹೇರ್ ಎರಡಕ್ಕೂ ತುಂಬ ಇಂಪ್ರೂವ್ ಆಗುತ್ತೆ. So hair fall immediate within one ವೀಕಲ್ಲಿ ನಿಮಗೆ ಸ್ಟಾಪ್ ಆಗುತ್ತೆ, ನೀವು ಅದನ್ನು ನೋಡ್ತಾ ಬರ್ಬೋದು. ಮತ್ತು ನಮ್ಮ ದೇಹವನ್ನು ತಂಪಾಗಿಟ್ಕೊಳ್ಳೋದ್ರಿಂದ ಈ ಹೇರ್ ಫಾಲ್ ತಾನಾಗೆ ತಾನು ಕಡಿಮೆ ಆಗುತ್ತೆ. ನಮ್ಮ ಬಾಡಿ ಯಾವಾಗ ಹೀಟ್ ಜಾಸ್ತಿ ಜನ್ರೇಟ್ ಆಗುತ್ತೆ ಆವಾಗ ನಮಗೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಹೇರ್ ಫಾಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗ ನಾವು ತಿಳ್ಕೊಬೇಕು ನಮ್ಮ ಬಾಡೀಲಿ ಏನೋ ಚೇಂಜಸ್ ಆಗ್ತಾ ಇದೆ ಅಂತ. ಡ್ಯೂ ಟು ಹಾರ್ಮೋನಲ್ ಚೇಂಜಸ್ ಕೂಡ, ಮತ್ತು P C O D, P C O S, ಮತ್ತು ಏಜ್ ಆಗ್ತಾ ಆಗ್ತಾ ನಮಗೆ ಮತ್ತು ಮುಂದ್ಗಡೆ ಅಂದರೆ ಏನಿದೆ ಸ್ಕ್ಯಾಲ್ಪಲ್ಲಿ ನಮಗೆ ಹೇರ್ ತುಂಬ ಥಿನ್ನಿಂಗ್ ಆಗ್ತಾ ಬರುತ್ತೆ, ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಬಾಲ್ಡ್ ಪ್ಯಾಚಸ್ ಕಾಣಿಸುತ್ತೆ, ಅಲೋಪೇಶಿಯಾ ಬರುತ್ತೆ. ಸೊ ಏನಕ್ಕೆ ಇದ್ದಕ್ಕಿದ್ದಂಗೆ ಈ ಥರ ಆಗ್ತಾ ಇದೆ ಅಂದರೆ ನಮ್ಮ ಡೈಲಿ ಲೈಫ್ ಸ್ಟೈಲ್ ಚೇಂಜಸ್ ಆಗೋದ್ರಿಂದ, ನಾವು ಯೋಗಾಸನ ಆಗಲಿ, ಎಕ್ಸಸೈಸ್ ಆಗಲಿ, ಅಥವಾ ನಾವು ಒಂದು ಬ್ರೀತಿಂಗ್ ಎಕ್ಸಸೈಸ್, ಇದೆಲ್ಲ ನಮ್ಮ ಜೀವನ ಶೈಲಿಯಲ್ಲಿ ಅಳ್ವ ಅಳವಡಿಸ್ಕೊಳ್ಳೋದ್ರಿಂದ ಈ ಒಂದು ಹೇರ್ ಫಾಲ್ನ ನಾವು ಕಂಟ್ರೋಲ್ಗೆ ತರ್ಬೋದು. ಹಾಗೆ ಈ ಡ್ಯಾಂಡ್ರಫ್ ಅನ್ನೋದು ಈಗ ತುಂಬ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಯಾರೂ ದಿನ ದಿನಶೈಲಿಯಲ್ಲಿ ಎಲ್ಲರೂ ತುಂಬ ಬ್ಯುಸಿ ಆಗಿರೋದ್ರಿಂದ ಯಾರೂ ಹೇರ್ ಬಗ್ಗೆ ಯಾರೂ ಕೇರ್ ತಗೊಳ್ತಾ ಇಲ್ಲ. ಸೊ ಆದಷ್ಟು ನಾವು ವೀಕ್ಲಿ ಒನ್ಸ್ ನಾವು ಹೇರ್ ಮಾಸ್ಕ್ ಹಾಕ್ಕೊಳ್ಳೋದಾಗಲಿ, ಹೇರ್ ಆಯಿಲಿಂಗ್ ಮಾಡ್ಕೊಳ್ಳೋದಾಗಲಿ, ಅಥವಾ ಮನೇಲೇ ಕೆರಾಟಿನ್ ಟ್ರೀಟ್ಮೆಂಟ್ ತೊಗೊಳ್ಳೋದಾಗಲಿ, ಇದೆಲ್ಲ ಮಾಡ್ತಾ ಬಂದರೆ ಹೇರ್ ಫಾಲ್ ತಾನಾಗಿ ಸ್ಟಾಪ್ ಆಗುತ್ತೆ. ಮತ್ತು ಹೇರ್ ದಟ್ಟವಾಗಿ ಕೂಡ ನಮಗೆ ಬೆಳೀತಾ ಹೋಗುತ್ತೆ. ಈ ಮನೆ ಮದ್ದಲ್ಲೇ ನಾವು ಏನು ಸರಿಪಡಿಸ್ಕೋಬೋದು ಅಂತಂದರೆ, ಮೇಯ್ನಾಗಿ ರೋಸ್ಮೇರಿ. ಇವಾಗ ನೀವೆಲ್ಲ ಕಡೆ ಕೇಳ್ತಾ ಇದ್ದೀರಾ, ಇವಾಗ ಎಲ್ಲ ಸೀರಮ್ಗಳಲ್ಲೆಲ್ಲ ಹೇರ್ ಹೇರ್ ಸೀರಮ್ ಬ ಬರುತ್ತೆ ಅಂದರೆ ಅದರಲ್ಲಿ ಆಲ್ರೆಡಿ ರೋಸ್ಮೇರಿ ಇರುತ್ತೆ. ಸೊ ನಾವೇನು ಮಾಡಬೇಕು, ಇವಾಗ ನಾನು ಒಂದು ಹೇರ್ ಪ್ಯಾಕ್ ಹೇಳ್ತಾ ಹೋಗ್ತೀನಿ. ಇದನ್ನು ನಾವು ವೀಕ್ಲಿ ಒನ್ಸ್ ಮಾಡ್ಕೊಳ್ಳೋದ್ರಿಂದ ಕೂದಲು ದಟ್ಟವಾಗಿ ಬೆಳೆಯೋದು ಅಲ್ಲದೆ ಉದುರಿರೋ ಕೂದಲು ಕೂಡ ಮತ್ತೆ ಬರುತ್ತೆ. ಬಾಲ್ಡ್ ಪ್ಯಾಚಸ್ ಆಗಿರೋದ್ರಲ್ಲಿ ಕೂಡ ನಮ್ಮ ಹೇರ್ ಫಾಲಿಕಲ್ ಕೂಡ ಸ್ಟ್ರಾಂಗ್ ಆಗಿ ಬರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ಡೈಲಿ ನಾವು ಒಂದು ಹಿಡಿ ಕರ್ಬೇವಿನ ಸೊಪ್ಪನ್ನ ತಿಂತಾ ಬರಬೇಕು. ಇಲ್ಲ ನನಗೆ ಜಿಗಿದು ತಿನ್ನೋಕ್ಕಾಗಲ್ಲ, ನಂಗೆ ಟೈಮ್ ಇಲ್ಲ ಅಂತ ಅನ್ನೋರು ರಾತ್ರಿ ಇದನ್ನು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುದಿಸಿ ಕಷಾಯ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಹೇರ್ ಗ್ರೋತು ನಾವು ಒಂದು ಹದಿನೈದು ದಿನದಲ್ಲಿ ಕಾಣ್ಬೋದು. ನಾವು ಏನೇ ಮಾಡಬೇಕಂದ್ರೂ ಕನ್ಸಿಸ್ಟೆನ್ಸಿ is the key. ಒಂದಿನ ಮಾಡಿಬಿಟ್ಟು ನನಗೇನೂ ಆಗಿಲ್ಲ ಅಂತ ಹೇಳೋದು ತಪ್ಪಾಗತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಹದಿನೈದರಿಂದ ಒಂದು ತಿಂಗಳು ಮಾಡ್ತಾ ಬಂದರೆ ನಿಮ್ಮಲ್ಲಿ ತಾನಾಗೆ ಚೇಂಜಸ್ ಕಾಣಿಸುತ್ತೆ. ಹೇರ್ ಗ್ರೋತ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ ನಮಗೆ ಏನು ಅಂದರೆ ಬೇಕಂದರೆ ಫಾಲಿಕ್ಯುಲರ್. ಫಾಲಿಕ್ಯುಲರ್ ಯಾವಾಗ ನಮ್ಮ ಹೇರ್ ಗ್ರೋತ್ಗೆ ಸ್ಟಿಮ್ಯುಲೇಟ್ ಮಾಡುತ್ತೆ, ಅದು ರೂಟಿಂದ ಚೆನ್ನಾಗಿ ಹೇರ್ ಗ್ರೋತು ಚೆನ್ನಾಗಿ ಬರುತ್ತೆ. ಮತ್ತು ಬೆಳೆದಂಥ ಕೂದಲು ಕೂಡ ಬೇಗ ಉದುರಲ್ಲ, ಅದು ಸ್ಟ್ರಾಂಗ್ ಆಗಿ ಕೂಡ ಇರುತ್ತೆ. ಇದಕ್ಕೆ ನಾವು ಹೇರ್ ಆಯಿಲಿಂಗ್ ಹೇಗೆ ಮಾಡ್ಕೋಬೇಕು ಅಂತ ನೋಡೋಣ. ನಮ್ಮ ಹೇರ್ ಆಯಿಲಿಂಗಲ್ಲಿ ಮೇಯ್ನಾಗಿ ಹರಳೆಣ್ಣೆ ಅಥವಾ ಕ್ಯಾಸ್ಟ್ರಾಲ್ ಆಯಿಲ್ ಅಂತ ಏನು ಹೇಳ್ತೀವಿ, ಅದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ಹೇರ್ ಗ್ರೋತ್ಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ಹೇರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಬೆಳೆದಂಥ ಕೂದಲು ಸ್ಟ್ರಾಂಗಾಗಿ ದಟ್ಟವಾಗಿ ಕೂಡ ಇರುತ್ತೆ. ಸೊ ನಾವೇನು ಮಾಡಬೇಕಂದ್ರೆ ಯಾವಾಗಲೂ ಹೇರ್ ಹೇರ್ ಆಯಿಲಿಂಗ್ ಯೂಸ್ ಮಾಡಬೇಕಾದ್ರೆ ಡೈರೆಕ್ಟ್ ಅದನ್ನು ಬೌಲಲ್ಲಿ ಹಾಕಿ ಬಿಸಿ ಮಾಡಬಾರ್ದು. ಯಾವಾಗಲೂ ನಾವು ಡಬಲ್ ಬಾಯ್ಲಿಂಗ್ ಮಾಡಬೇಕು. ಡಬಲ್ ಬಾಯ್ಲಿಂಗ್ ಅಂದರೆ ನೀರನ್ನ ಫಸ್ಟು ಕುದಿಸಿ, ಆ ಕುದಿಯುವಂಥ ನೀರಲ್ಲಿ ನಾವು ಒಂದು ಬೌಲಲ್ಲಿ ನಾವು ಯಾವ ಎಣ್ಣೆ, ನಿಮ್ಮ ಕೂದಲಿಗೆ ಯಾವ ಎಣ್ಣೆ ಸರಿ ಹೋಗುತ್ತೆ ನೋಡ್ಕೋಬೇಕು. ನಿಮಗೆ ದಟ್ಟವಾಗಿ ಚೆನ್ನಾಗಿ ಕೂದಲು ಬೆಳಿಬೇಕಂದ್ರೆ ಇದರಲ್ಲಿ ಕ್ಯಾಸ್ಟ್ರಲ್ ಆಯಿಲ್ ಬೇಕೇ ಬೇಕು. ಕ್ಯಾಸ್ಟ್ರಲ್ ಆಯಿಲ್ ಮತ್ತು ವಿಟಮಿನ್ ಇ ಆಯಿಲು ಮತ್ತು ಆರ್ಗನ್ ಆಯಿಲು, ಈ ಮೂರು ಮತ್ತು ಕೋಕೋನಟ್ ಆಯಿಲ್, ಈ ಮೂರನ್ನ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಎರಡು ಡ್ರಾಪು ನಿಮಗೆ ರೋಸ್ಮೇರಿ ಎಸೆನ್ಷಿಯಲ್ ಆಯಿಲ್ ಅಂತ ಸಿಗುತ್ತೆ. ಇದನ್ನು ನೀವು ಮಿಕ್ಸ್ ಮಾಡಿ ಈ ಕುದಿಯುವಂಥ ನೀರೊಳಗಡೆ ಬಟ್ಲೊಳಗಡೆ ಇಟ್ಟು ಅದರಿಂದ ಇದನ್ನು ಬಿಸಿ ಮಾಡಬೇಕಾಗತ್ತೆ. ಅಂದರೆ ಇದನ್ನು ಡಬಲ್ ಬಾಯ್ಲಿಂಗ್ ಅಂತ ಕರಿತೀವಿ. ನಾವು ಯಾವತ್ತೂ ಎಣ್ಣೆನ ಡೈರೆಕ್ಟು ಒಲೆ ಮೇಲೆ ಇಟ್ಟು ಬಿಸಿ ಮಾಡಬಾರ್ದು. ಮಾಡೋದ್ರಿಂದ ಈ ಎಣ್ಣೆಲಿರುವಂಥ ಅಂಶಗಳೆಲ್ಲ ಆವಿಯಾಗಿ ಹೊಟ್ಟೋಗುತ್ತೆ. ಸೊ ನಾವೇನು ಮಾಡಬೇಕು, ಡಬಲ್ ಬಾಯ್ಲಿಂಗ್ ಮಾಡಿ ಇದನ್ನು ಹತ್ತಿಯ ಸಹಾಯದಿಂದ ಹೇರ್ನ ಪಾರ್ಟ್ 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 ವೈಸ್ ಮಾಡಿ ಬುಡಕ್ಕೆ ನಾವು ಹಚ್ತಾ ಬರಬೇಕು. ಹಚ್ತಾ ಬಂದು ಅದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಹೇರ್ನ ಹೇರ್ನ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಮ್ಮ ರೂಟ್ಸ್ ಸ್ಟಿಮ್ಯುಲೇಟ್ ಆಗುತ್ತೆ, ಮತ್ತು ಅಲ್ಲಿ ಓಪನ್ ಆಗುತ್ತೆ. ಪೋರ್ಸ್ ಎಲ್ಲ ಯಾವಾಗ ಓಪನ್ ಆಗುತ್ತೆ, ಕೂದಲು ಹೊಸ ನ್ಯೂ ಗ್ರೋತ್ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಕೂದಲು ದಟ್ಟವಾಗಿ ಉದ್ದವಾಗಿ ಮತ್ತು ಶೈನಿಂಗ್ ಆಗಿ ಕೂಡ ಇರುತ್ತೆ. ಸೊ ನಾವು ಅದನ್ನು ಹೇರ್ನ ನೀಟಾಗಿ ಮಸಾಜ್ ಮಾಡಿ ಒಂದು ಬಿಸಿ ನೀರು, ಅಂದರೆ ಕುದ್ದು ಆರಿರೋವಂಥ ಸ್ವಲ್ಪ ಬೆಚ್ಚಗಿರುವಂಥ ನೀರಲ್ಲಿ ನಾವು ಟವಲ್ನ ಅದ್ದಿ ಆ ಟವಲ್ನ ನಾವು ತಲೆಗೆ ಕಟ್ಕೋಬೇಕಾಗತ್ತೆ. ಈ ಥರ ಕಟ್ಕೊಂಡಾಗ ಏನಾಗುತ್ತೆ, ಯಾವಾಗ ಆವಿ ನಮ್ಮ ಬುಡಕ್ಕೆ ಹೋಗುತ್ತೆ ಆವಾಗ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಪೋರ್ಸ್ ಅಂದರೆ ಕೆಲವು ಕಡೆ ಕ್ಲಾಕ್ಸ್ ಆಗಿಬಿಟ್ಟಿರತ್ತೆ, ಫಾಲಿಕ್ಯುಲರ್ ಎಲ್ಲ ಕ್ಲಾಕ್ಸ್ ಆದಾಗ ನಮಗೆ ಹೊಸ ನ್ಯೂ ಗ್ರೋತ್ ಕೂಡ ಬೆಳೆಯೋದಿಲ್ಲ. ಬೆಳೆದಂಥ ಕೂದಲು ಬಲವಾಗಿ ರೂಟ್ಸ್ ಇಟ್ಕೊಳ್ದೇ ಇರೋ ಕಾರಣ ಬೇಗ ಕೂದಲು ಉದುರೋಗ್ತಾ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಈ ಆವಿ ಮುಖಾಂತರ ಈ ಫಾಲಿಕಲ್ಸ್ ಮತ್ತು ಪೋರ್ಸ್ ಎಲ್ಲ ಓಪನ್ ಆದಾಗ ಅಲ್ಲಿ ಸೀಬಮ್ ಜನ್ರೇಟ್ ಆಗುತ್ತೆ. ಸೊ ಒಳ್ಳೆ ನಮಗೆ ಪೋಷಕಾಂಶ ಬೇಕಾಗಿರೋ ಹೇರ್ ಆಯಿಲ್ ತಾನಾಗೆ ತಾನು ಬುಡ ಉತ್ಪತ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನೀವು ಅದನ್ನು ಪ್ಯಾಕ್ ಹಾಕ್ಕೊಂಡು, ಅಂದರೆ ನೀವೇನು ಆಯಿಲ್ ಹಾಕ್ಕೊಂಡಿರ್ತೀರ ಅದ್ರ ಮೇಲೆ ಈ ಒದ್ದೆ ಟವಲ್ ಅಂದರೆ ಬಿಸಿ ಸ್ಟೀಮ್ ಕೊಟ್ಟಿರೋ ಟವಲ್ನ ನೀವು ತಲೆಗೆ ವಾರಕ್ಕೊಂದ್ಸಲ ಕಟ್ತಾ ಬಂದರೆ ನೀವೇ ಆರಾಮ್ಸೆ ಒಂದು ವಾರ ಅಥವಾ ಹದಿನೈದು ದಿನದಲ್ಲಿ ನೀವು ಒಳ್ಳೆ ರಿಸಲ್ಟ್ನ ನೋಡ್ಬೋದು. ಇವತ್ತಿನ ಸಂಚಿಕೆನ ಮುಗಿಸೋಣ. ಧನ್ಯವಾದ.